ಪ್ರತಿಯೊಬ್ಬ ಯು ಜಿ ಸಿ ಇ T ಹಾಗೂ ಯು ಜಿ ನೀಟ್ ಅಭ್ಯರ್ಥಿಗಳು ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಇದರಲ್ಲಿ ಮುಖ್ಯವಾಗಿ ನಿಮಗೆ ರಿಫಂಡ್ ಅಮೌಂಟ್ ಲಿಂಕ್ ಕೊಟ್ಟಿದ್ದಾರೆ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸೀಟು ಪಡೆದುಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಏನಾದರೂ ನಿಮಗೆ ಅಮೌಂಟ್ ರಿಫಂಡ್ ಆಗೋದಿತ್ತು, ನೀವು ಸೀಟ್ ಕ್ಯಾನ್ಸಲೇಷನ್ ಮಾಡಿದ ಅಮೌಂಟ್ ಅಥವಾ ಏನಾದರೂ ಹೆಚ್ಚುವರಿ ಅಮೌಂಟ್ ಏನಾದರೂ ಪೇಮೆಂಟ್ ಮಾಡಿದರೆ ಅದು ಅಮೌಂಟ್ ರಿಫಂಡ್ ಆಗಲಿದೆ. ಆ ಒಂದು ರಿಫಂಡ್ ಲಿಂಕ್ ಬಿಟ್ಟಿದ್ದಾರೆ, ಅದಕ್ಕೆ ತಕ್ಕಂತೆ ಈ ಒಂದು ಮುಖ್ಯವಾಗಿರುವಂಥ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ, ಒಂದು ಮರುಪಾವತಿ ಲಿಂಕ್ ಕೊಟ್ಟಿದ್ದಾರೆ. ಇದು ಲಿಂಕ್ ಕ್ಲಿಕ್ ಮಾಡಿ ಯದಿ ಅದು ನಿಮ್ಮ ಅಕೌಂಟ್ ನಂಬರ್ ಎಂಟರ್ ಮಾಡಿ ಅಮೌಂಟ್ ರಿಫಂಡ್ ಮಾಡ್ಕೋಬೋದು. ಇಲ್ಲಿ ಏನಿದೆ, ಎಚ್ಚರಿಕೆ ಠೇವಣಿಗೆ ಮರುಪಾವತಿ ಅರ್ಹರಾಗಿರುವ ಅಭ್ಯರ್ಥಿಗಳು ಆದರೆ ತಪ್ಪಾಗಿ ನಮೂದಿಸಿರುವ ಖಾತೆ ವಿವರಗಳ ಪಟ್ಟಿಯನ್ನು ಈ ಕೆಳಗೆ ನೀಡಲಾಗಿದೆ. ನೀವು ಅಪ್ಲಿಕೇಶನ್ ಹಾಕುವಾಗ ರಾಂಗ್ ಅಕೌಂಟ್ ಎಂಟರ್ ಮಾಡ್ಕೊಂಡಿದ್ದೀರಾ. ರಾಂಗ್ ಅಕೌಂಟ್ ಅಂದರೆ ಬ್ಯಾಂಕ್ ಅಕೌಂಟ್ ಡೀಟೇಲ್ ಅಥವಾ I F S C code ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದ ಒಂದು ಲಿಸ್ಟ್ ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳ ಲಿಸ್ಟ್ ಇದೆ, ಅವರು ಸರಿಯಾಗಿ ಇನ್ನೊಂದು ಸಲ ಅವ್ರು ಏನು ಮಾಡಬೇಕು ಅನ್ನೋ ಬಗ್ಗೆ ವಿವರಣೆ ಪಟ್ಟಿಯನ್ನು ಕೆಳಗೆ ನೀಡಲಾಗಿದೆ. ಆಮೇಲೆ ಕೆಳಗಡೆ ಏನಿದೆ, ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಮರುಪಾವತಿಗೆ ಅರ್ಹರಾಗಿರುವ ಅಭ್ಯರ್ಥಿಗಳಿಗೆ ಅಧಿಸೂಚನೆ. ಯಾವೆಲ್ಲ ರಿಫಂಡ್ಗೆ ಎಲಿಜಿಬಲ್ ಇದ್ದೀರಾ ಅವರಿಗೆ ಒಂದು ಅಧಿಸೂಚನೆ ಕೊಟ್ಟಿದ್ದಾರೆ. ಮೊದಲಿಗೆ ಈ ಒಂದು ಅಧಿಸೂಚನೆ ಎಲಿಜಿಬಿಲಿಟಿ ಇರುವಂಥ ಅಧಿಸೂಚನೆ ನೋಡೋಣ. ಆಮೇಲೆ ಮತ್ತೆ ಆ ಒಂದು ಅನ್ಎಲಿಜಿಬಿಲಿಟಿ ಅಕೌಂಟ್ ಯಾರ್ದು ತಪ್ಪಾಗಿ ನಮೂದಾಗಿದೆ ಅವ್ರದ್ದು ಕೂಡ ನೋಡೋಣ. ಇಲ್ಲಿ ಮೊದಲು ಎಲಿಜಿಬಿಲಿಟಿ ನೋಡೋಣ, ಏನಿದೆ ಇನ್ಫಾರ್ಮೇಷನ್. ಇಲ್ಲೇನಿದೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ U G C E T ಹಾಗೂ ಯು ಜಿ ನೀಟ್ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅನ್ವಯಿಸುವಂತೆ ಅಭ್ಯರ್ಥಿಗಳು ಬ್ಯಾಂಕ್ ಖಾತೆ ವಿವರಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸುವ ಕುರಿತು. ಇಲ್ಲಿ ನಿಯಮಗಳ ಅನ್ವಯ ಪ್ರಕಾರ ಶುಲ್ಕದ ಮರುಪಾವತಿ ಪಡೆಯಲು ಅರ್ಹತೆ ಮತ್ತು ವಿವಿಧ ವೃತ್ತಿಪರ ಕೋರ್ಸ್ಗಳ ಪ್ರವೇಶ ನಂತರ ರದ್ದುಪಡಿಸಿಕೊಂಡಿರುವ ಅಥವಾ ಹೆಚ್ಚಿಗೆ ಮೊತ್ತವನ್ನು ಪಾವತಿಸಿರುವ ಅಥವಾ ಕಾಷನ್ ಡಿಪಾಸಿಟ್ ಅನ್ನು ಪಾವತಿಸಿರುವ U G C E T U G NEET ಎರಡು ಸಾವಿರದ ಇಪ್ಪತ್ತ್ಮೂರರ ಅರ್ಹ ಅಭ್ಯರ್ಥಿಗಳಿಗೆ ಮೊತ್ತವನ್ನು ನೇರವಾಗಿ ಅರ್ಜಿಯಲ್ಲಿ ನಮೂದಿಸಿರುವ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಶುಲ್ಕ ಮರುಪಾವತಿ ಕಾರ್ಯದಲ್ಲಿದೆ. ಏನಾದರೂ ನಿಮ್ಗೆ ಅಮೌಂಟ್ ರಿಫಂಡ್ ಆಗೋದಿತ್ತಂದರೆ ನೀವು ಅಪ್ಲಿಕೇಶನ್ ಸಲ್ಲಿಸುವಾಗ ಏನು ಅಕೌಂಟ್ ನಂಬರ್ ಕೊಟ್ಟಿರ್ತೀರಾ, ಆ ಒಂದು ಅಕೌಂಟ್ ನಂಬರ್ಗೆ ಡೈರೆಕ್ಟಾಗಿ ರಿಫಂಡ್ ಆಗಲಿದೆ. ಇಲ್ಲಿ ಬ್ಯಾಂಕ್ ಖಾತೆಗಳ ವಿವರವನ್ನು ಸರಿಯಾಗಿ ನಮೂದಿಸದಿರುವ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಅಂಥ ಅಭ್ಯರ್ಥಿಗಳು ತಮ್ಮ ಯೂಸರ್ I D ಹಾಗೂ ಪಾಸ್ವರ್ಡ್ ಅನ್ನು ದಾಖಲಿಸಿ ತಮ್ಮ ಬ್ಯಾಂಕ್ ಖಾತೆ ವಿವರಗಳನ್ನು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗಡೆ ದಾಖಲಿಸಲು ಸೂಚಿಸಲಾಗಿದೆ. ಯಾರಿಗೆ ರಾಂಗ್ ಪಾಸ್ವರ್ಡ್ ಎಂಟರ್ ಒಂದು ರಾಂಗ್ ಅಕೌಂಟ್ ಎಂಟರ್ ಮಾಡಿದ್ದಾರೆ, ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದರೆ ನೀವು ಕಂಪಲ್ಸರಿಯಾಗಿ ಇನ್ನೊಂದು ಸಲ ಲಾಗಿನ್ ಮಾಡಿ ಆ ಒಂದು ಸರಿಯಾದಂಥ ಅಕೌಂಟ್ ನಂಬರ್ನು ಎಂಟರ್ ಮಾಡಬೇಕಾಗುತ್ತೆ. ಅದು ಅಪ ಅಮೌಂಟ್ ರಿಫಂಡ್ ಆಗಲು ಯೂಸ್ಫುಲ್ ಆಗುತ್ತೆ. ಅಮೌಂಟ್ ಯಾರಿಗೆ ರಿಫಂಡ್ ಆಗುತ್ತೆ, ಯಾರ ಒಂದು ಅಮೌಂಟ್ ನಿಮಗೆ ಇಲ್ಲೇನಿದೆ, ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶದ ನಂತರ ರದ್ದುಪಡಿಸಿಕೊಂಡಿರುವ ಸೀಟ್ಗಳಿಗೆ ಅಥವಾ ಹೆಚ್ಚುವರಿ ಅಮೌಂಟ್ ಪೇಮೆಂಟ್ ಮಾಡಿದ್ರು ನೀವು ಅಮೌಂಟ್ ಆವಾಗ ರಿಫಂಡ್ ಆಗದೇ ಇದ್ದಲ್ಲಿ ಈ ಈಗ ರಿಫಂಡ್ ಆಗುತ್ತೆ. ಓಕೆ, ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ, list of the candidate with incorrect account details ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಪಿ ಡಿ ಎಫ್ ಸಂಪೂರ್ಣವಾಗಿ ಪಿ ಡಿ ಎಫ್ ಇದೆ, ನೀವು ಸರ್ಚ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಇದರಲ್ಲಿದ್ದರೆ ಇನ್ನೊಂದು ಸಲ ನೀವು ಏನು ಮಾಡಬೇಕು, ಲಾಗಿನ್ ಮಾಡಿ thirty one twelve two thousand twenty three ಒಳಗಡೆ ನೀವು ಇನ್ನೊಂದು ಸಲ ಏನು ಮಾಡಬೇಕಾಗುತ್ತೆ, ಸರಿಯಾದಂಥ ಅಕೌಂಟ್ ನಂಬರ್ ಎಂಟರ್ ಮಾಡಬೇಕಾಗತ್ತೆ. ಓಕೆ, ಇದು ಎಲಿಜಿಬಲ್ ಇರುವಂಥ ವಿದ್ಯಾರ್ಥಿಗಳಿಗೆ ಗೊತ್ತಾಯ್ತಾ? ಇದು ಬ್ಯಾಂಕ್ ಖಾತೆಗಳನ್ನು ಸರಿಯಾಗಿ ನಮೂದಿಸೋದು ಕುರಿತಾಯಿತ್ತು. ಈಗ ಇನ್ನೊಂದು ಪಿ ಡಿ ಎಫ್ ಏನಿದೆ, ಇಲ್ಲಿ ಏನಿದೆ ಇನ್ನೊಂದು ಮುಖ್ಯವಾಗಿ, ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಎಚ್ಚರಿಕೆ ಠೇವಣಿಗೆ ಮರುಪಾವತಿ ಅರ್ಹರಾಗಿರುವ ಅಭ್ಯರ್ಥಿಗಳು, ಆದರೆ ತಪ್ಪಾಗಿ ನಮೂದಿಸುವ ಖಾತೆ ವಿವರಣೆ ಪಟ್ಟಿ ನೀಡಲಾಗಿದೆ. ಇಲ್ಲಿ ಅಕೌಂಟ್ ನಂಬರ್ ಇನ್ ಡೀಟೇಲ್ ಅಂದರೆ ರಾಂಗ್ ಡೀಟೇಲ್ ಕೊಟ್ಟಿದ್ದಾರೆ. I F S C code ಆಗಿರಲಿ, ಅಕೌಂಟ್ ನಂಬರ್ ಆಗಿರಲಿ, ಈ ರೀತಿ ಕೊಟ್ಟಿರುವಂತೆ ಇವರು ಕೂಡ ಟೋಟಲಾಗಿ ಈಗ ಇರುವಂಥ ನೋಟಿಫಿಕೇಶನ್ ಇನ್ನೊಂದು ಸಲ ತಿಳಿಸಿದ್ದಾರೆ. ಇದರಲ್ಲಿ ಇನ್ಕರೆಕ್ಟ್ ಅಕೌಂಟ್ ಡೀಟೇಲ್ ನಿಮ್ಮ ಹೆಸರು ಏನಾದರೂ ಇದ್ದರೆ ಸರ್ಚ್ ಮಾಡ್ಕೊಳ್ಳಿ. ಒಂದು ವೇಳೆ ಇದ್ದರೆ thirty one twelve two thousand twenty three ಒಳಗಡೆ ಆದಷ್ಟು ಬೇಗನೆ ಇನ್ನೊಂದು ಸಲ ಸರಿಯಾಗಿ ಅಕೌಂಟ್ ನಂಬರ್ ಎಂಟರ್ ಮಾಡಿ. ಆಮೇಲೆ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಮರುಪಾವತಿ ಲಿಂಕ್ ಕೊಟ್ಟಿದ್ದಾರೆ. ನೀವು ಡೈರೆಕ್ಟ್ ಈ ಲಿಂಕ್ ಕ್ಲಿಕ್ ಮಾಡಿ ನಿಮ್ಮ U G C E T ಅಥವಾ ಯು ಜಿ ನೀಟ್ ಈ ಒಂದು C E T number enter ಮಾಡಿ, ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ಆಮೇಲೆ ನಿಮ್ಮ ಸೀಕ್ರೆಟ್ಗೆ ಎಂಟರ್ ಮಾಡಿ ಪಾಸ್ವರ್ಡ್ ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಎಷ್ಟು ಅಮೌಂಟ್ ರಿಫಂಡ್ ಆಗೋದು ಅಲ್ಲಿ ತೋರಿಸುತ್ತೆ. ಆ ಒಂದು ರಿಫಂಡ್ ರಿಫಂಡ್ ಆಗುವ ಅಮೌಂಟಿಗೆ ಡೈರೆಕ್ಟ್ ನೀವು ಕ್ಲಿಕ್ ಮಾಡಿ ಎಷ್ಟು ಅಮೌಂಟ್ ರಿಫಂಡ್ ಆಗುತ್ತೆ ಅಂತ ತೋರಿಸುತ್ತೆ. ನೀವು ನಿಮ್ಮ ಅಧಿಕೃತವಾಗಿರುವಂಥ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಕೊಡಬೇಕಾಗುತ್ತೆ. ಒಂದು ವೇಳೆ ವಿದ್ಯಾರ್ಥಿ ಬ್ಯಾಂಕ್ ಪಾಸ್ಬುಕ್ ಇಲ್ಲದಿದ್ದಲ್ಲಿ ತಂದೆ ಅಥವಾ ತಾಯಿಯ ಬ್ಯಾಂಕ್ ಅಕೌಂಟ್ ಕೂಡ ಅಲ್ಲಿ ಒಂದು ಎಂಟರ್ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಎಂಟರ್ ಮಾಡಿ ಅಮೌಂಟ್ ರಿಫಂಡ್ ಬಗ್ಗೆ ನೀವು ಜಸ್ಟ್ ಓಕೆ ಅಂತ ಕ್ಲಿಕ್ ಮಾಡಬೇಕು. ಎಲ್ಲವನ್ನು ಸರಿಯಾಗಿ ಪರಿಶೀಲಿಸಿಕೊಳ್ಬೇಕು. ಅಕೌಂಟ್ ನಂಬರ್, ನಿಮ್ಮ ಹೆಸರು, ಅಕೌಂಟ್ ಯಾವ ರೀತಿ ಬ್ಯಾಂಕ್ ಅಕೌಂಟಲ್ಲಿ ಹೆಸರಿದೆ ಅದೇ ರೀತಿ ಹೆಸರು, ಆಮೇಲೆ I F S C code ಹಾಗೂ ಅಕೌಂಟ್ ನಂಬರ್ ಸರಿಯಾಗಿ ಎಂಟರ್ ಮಾಡಿದ್ದೀರಾ ಅನ್ನೋ ಬಗ್ಗೆ ಪರಿಶೀಲಿಸಿಕೊಂಡು ನೀವು ಓಕೆ ಅಂತ ಕೊಟ್ಟರೆ ಡೈರೆಕ್ಟಾಗಿ ಅಮೌಂಟ್ ರಿಫಂಡ್ ಆಗುತ್ತೆ. ಓಕೆ, ಎಷ್ಟು ಅಮೌಂಟ್ ರಿಫಂಡ್ ಆಗುತ್ತೆ ಅನ್ನೋ ಬಗ್ಗೆ ನೀವು ಲಾಗಿನ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ಸಿ ಇ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.